ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್, ಯಾಕೆಂದರೆ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ ಯೂಟ್ಯೂಬಲ್ಲಿ. ನಾನು ಕುಕ್ಕಿಂಗ್ ವೀಡಿಯೋಸ್ ಮಾಡಿದ್ದೀನಿ ಒಂದು ಐದಾರು, ಆದರೆ ವ್ಲಾಗ್ ಮಾಡಿರಲಿಲ್ಲ. ಇದೇ ಮೊದಲನೇ ವ್ಲಾಗು. ಹಂಗಾಗಿ ಇದು ತುಂಬಾ ಸ್ಪೆಷಲ್ ವೀಡಿಯೋ ನನಗೆ. ನನಗೆ ಯೂಟ್ಯೂಬ್ ಮಾಡಬೇಕು ಅಂತ ಈಗ ಅನಿಸಿದ್ದಲ್ಲ, ಸುಮಾರು ಒಂದು ಐದು ವರ್ಷದ ಹಿಂದೆಯೇ ಅನಿಸಿತ್ತು ಯೂಟ್ಯೂಬ್ ಮಾಡಬೇಕು ಅಂತ ಒಂದು ಥಾಟ್ ಬಂದಿತ್ತು. ಬಟ್ ಆಗ ಆಗಿರಲಿಲ್ಲ. ಬಟ್ ಇಷ್ಟು ವರ್ಷ ಆದಮೇಲೆ ಈಗ ನನ್ನ ಆಸೆ ನೆರವೇರ್ತಾ ಇದೆ. ಅಂದರೆ ಆಸೆ ಅಂದರೆ ನನಗೆ ಯೂಟ್ಯೂಬ್ ಮಾಡೋದೇ ಒಂದು ಏನೋ ಕನಸು ಅಂತ ಅಲ್ಲ. ಯೂಟ್ಯೂಬಿಂದ ನಾನು ಎಷ್ಟು ಕೆಲಸಗಳನ್ನ ಕಲ್ತಿದ್ದೀನಿ, ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ. ಅದು ಯೂಟ್ಯೂಬ್ ನನಗೆ ತುಂಬಾ ಸಹಾಯ ಮಾಡಿದೆ. ಅಡುಗೆ ಬಗ್ಗೆ ಆಗಲಿ, ಹಾಗೆ ಮನೆ ಕೆಲಸದ ಬಗ್ಗೆ ಆಗಲಿ, ಎಲ್ಲನೂ ಆಲ್ಮೋಸ್ಟ್ ಆಲ್ ನಾನು ಯೂಟ್ಯೂಬಲ್ಲಿ ನೋಡಿನೇ ಕಲ್ತಿರೋದು. ಯಾಕಂದರೆ ನಾನು ಮದುವೆಗಿಂತ ಮುಂಚೆ ಅಡುಗೆ ಬರ್ತಿರಲಿಲ್ಲ. ಸೊ ಮದುವೆ ಆದಮೇಲೆ ನಾವು ಸಪ್ರೇಟ್ ಇದ್ದಿದ್ದು. ಸೊ ಹಂಗಾಗಿ ನನಗೆ ಅಡುಗೆ ಹೇಳ್ಕೊಡೋರು ಸಹ ಇರಲಿಲ್ಲ. ಹಾಗೆಯೇ ಮನೆ ಕೆಲಸನೂ ಸಹ ನಾನು ಯಾವ ರೀತಿ ಮಾಡ್ಕೊಳ್ಬೇಕಂತಲೇ ಗೊತ್ತಾಗ್ತಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಅಂಥ ಟೈಮಲ್ಲೆಲ್ಲ ನಾನು ಯೂಟ್ಯೂಬ್ನೇ ಜಾಸ್ತಿ ನೋಡಿ ಕಲ್ತಿರೋದು. ಸೊ ಮನೇಲಿ ಹೇಳ್ಕೊಟ್ಟಿರೋದಕ್ಕಿಂತ ನಾನು ಯೂಟ್ಯೂಬ್ ನೋಡಿ ಕಲ್ತಿರೋದೇ ಜಾಸ್ತಿ. ಸೊ ನನಗೆ ಅನ್ಸ್ತು ಅನಿಸುತ್ತೆ ಯೂಟ್ಯೂಬು ಬರೀ ಟೈಮ್ ಪಾಸಿಗಲ್ಲ, ವಿಷಯಗಳನ್ನು ಕಲಿಸೋಕ್ಕೆ ಹಾಗೆ ಕಲಿಯೋಕ್ಕೆ ಒಳ್ಳೆಯ ಪ್ಲ್ಯಾಟ್ಫಾರ್ಮು. ಸೊ ನಾವು ಹೇಗೆ ಯೂಸ್ ಮಾಡ್ಕೊಳ್ತೀವೋ ಅದ್ರ ಮೇ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಇದು ಯೂಟ್ಯೂಬ್ ಅಂದರೆ ಬರೀ ಟೈಮ್ ಪಾಸ್ಗೆ ಅಂತ ತಿಳ್ಕೊಂಬಿಟ್ಟಿರ್ತೀವಿ. ನನ್ನ ಥರನೇ ತುಂಬ ಜನ ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಯೂಟ್ಯೂಬ್ ನೋಡಿನೇ ಕೆಲಸ ಕಲಿಯೋದು ಜಾಸ್ತಿ. ಅಂದರೆ ಯಾವುದೇ ಸಣ್ಣ ಸಣ್ಣ ಕೆಲಸ ಎಲ್ಲದು ಎಲ್ಲರಿಗೆ ಗೊತ್ತಿರಲ್ವಲ್ಲ. ಸೊ ಎಲ್ಲರೂ ತಮಗೆ ಗೊತ್ತಿರೋದನ್ನ ಹೇಳೋದ್ರಿಂದ ಎಲ್ಲ ಕೆಲಸನೂ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಇದು ಒಳ್ಳೆಯದು ಅಂತ ನನಗೆ ಅನಿಸುತ್ತೆ, ಯಾಕೆಂದರೆ ನನಗೆ ಇದರಿಂದ ಒಳ್ಳೆಯದೇ ಆಗಿರೋದು. ಸೊ ಹಂಗಾಗಿ ನನಗೆ ಯೂಟ್ಯೂಬ್ ಅಂದರೆ ಒಂದು ಪಾಸಿಟಿವ್ ವೈಬ್ ಇದೆ. ಸೊ ಹಂಗಾಗಿ ನನಗೂ ಅನ್ನಿಸ್ತು, ಇಷ್ಟು ದಿನ ನಾನು ಕಲ್ತಿದ್ದೀನಿ, ಸೊ ಇವಾಗ ನನಗೆ ಗೊತ್ತಿರೋದನ್ನು ಇನ್ನೊಬ್ರಿಗೆ ಕಲಿಸೋ ಪ್ರಯತ್ನ. ನನಗೆ ಗೊತ್ತಿರೋ ಚಿಕ್ಕ ಪುಟ್ಟ ವಿಷಯಗಳೇ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಹಾಗೆಯೇ ಕೆಲವೊಂದು ಯಾವುದಾದ್ರೂ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರಲಿ, ಕಿಚನ್ ಹ್ಯಾಕ್ಸ್ ಆಗಿರಲಿ, ಸೊ ಕೆಲವೊಂದು ನನಗೂ ಗೊತ್ತು. ಸೊ ಹಂಗಾಗಿ ನಾನು ಇನ್ನೊಬ್ಬರಿಗೂ ಸಹ ಹೆಲ್ಪ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ಇನ್ನು ಒಂದು ಇನ್ಮೇಲಿಂದ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ನನ್ನ ಲೈಫಲ್ಲಿ ಇದು ಒಂದು ರೀಸ್ಟಾರ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟು ದಿನ ನನಗೆ ಯಾವುದೇ ರೀತಿ ಕೆಲಸಗಳು ಮಾಡಿಲ್ಲ. ಅಂದರೆ ಮನೆ ಕೆಲಸ ಬಿಟ್ಟು ಬೇರೆ ಯಾವುದೇ ರೀತಿ ಅಂದರೆ ನನ್ನ ಕರಿಯರಿಗೆ ಸಂಬಂಧಪಟ್ಟಾಗೆ ಯಾವುದನ್ನು ನಾನು ಮಾಡೋಕ್ಕೆ ಹೋಗಿಲ್ಲ. ಇದೇ ಫಸ್ಟ್ ಸ್ಟೆಪ್ ನಾನು ತೊಗೊಳ್ತಾ ಇರೋದು. ಸೊ ಹಂಗಾಗಿ ನನಗೆ ಇದು ಬಿಗ್ ಮೈಲ್ ಸ್ಟೋನ್ ಆಗಿರುತ್ತೆ ಯಾವಾಗಲೂ. I hope ಇದು ಒಳ್ಳೆ ರೀತಿಲಿ ಹೋಗುತ್ತೆ ಅಂತ. ಹಾಗೆಯೇ ನಾಳೆ ವೈಕುಂಠ ಏಕಾದಶಿ ಇದೆ ಅಲ್ವಾ, ಸೊ ಅದನ್ನು ಹೇಗೆ ಆಚರಣೆ ಮಾಡೋದು ಅಂತ ನನಗೆ ತಿಳಿದಿರೋ ಅಷ್ಟು ಹೇಳ್ತೀನಿ. ಯಾಕೆಂದರೆ ನಾನು ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಏಕಾದಶಿ ಬರ್ತಾವಲ್ಲ, ಸೊ ನನಗೆ ಆದಾಗ ಆದಾಗ ಏಕಾದಶಿಗಳನ್ನು ಆದಷ್ಟು ಪಾಲನೆ ಮಾಡ್ತೀನಿ. ಅಂದರೆ ಇವಾಗ ಏಕಾದಶಿ ಕೆಲವೊಂದು ಟೈಮ್ ಆಗುತ್ತೆ, ಕೆಲವೊಂದು ಟೈಮ್ ನನಗೆ ಆಗಲ್ಲ. ಏನಾದರೂ ಬೇರೆ ಊರಲ್ಲಿದ್ದಾಗ ಇಲ್ಲ ಸಮ್ ಪ್ರಾಬ್ಲಮ್ಸ್ ಏನಾದರೂ ಇದ್ದಾಗ ಮಾಡಲ್ಲ. ಬಟ್ ನನಗೆಲ್ಲ ಓಕೆ ಇದೆ ಅಂದಾಗ ನಾನು ಮಾಡ್ತೀನಿ ಏಕಾದಶಿಗಳನ್ನು. ನಾನು ಇಷ್ಟು ದಿನ ಮಾಡಿರೋದ್ರಲ್ಲಿ ನಾನು ಮಾಡಿರೋದು ಏನೇನಂತ ಹೇಳ್ತೀನಿ. ಇವತ್ತು ಏಕಾದಶಿ ಇದೆ ಅಂದರೆ ಸೊ ಹಿಂದಿನ ದಿನ ರಾತ್ರಿಯೇ ನಾನು ಯಾವುದೇ ರೀತಿ ಊಟನ ಮಾಡಲ್ಲ. ಅಂದರೆ ಇವಾಗ ಚಪಾತಿ ಆಗಿರಲಿ, ಕಾಳುಗಳಾಗಿರಲಿ, ಅನ್ನ ಆಗಿರಲಿ, ಯಾವುದನ್ನೂ ಇಲ್ಲ. ಸೊ ಹಾಲು, ಹಣ್ಣು ಅಷ್ಟೇ ತಗೊಳ್ಳೋದು. ಆಮೇಲೆ ಬೆಳಿಗ್ಗೆ ಏಕಾದಶಿ ದಿನ ಡೇ ಫುಲ್ಲು ಏನನ್ನೂ ತಿನ್ನಲ್ಲ. ಅಂದರೆ ನೀರು ಕುಡಿತೀನಿ, ಯಾಕಂದರೆ ನನಗೆ ಚಿಕ್ಕ ಮಕ್ಕಳಿದ್ದಾರೆ. ಸೊ ಎಷ್ಟು ಎನರ್ಜಿ ಬೇಕಂತ ಗೊತ್ತಿರುತ್ತೆ ಮಕ್ಕಳಿರೋ ಮನೇಲಿ. ಸೊ ನನಗೆ ಆ ನೀರೊಂದೇ ಕುಡಿದ್ಬಿಟ್ಟು ಮಕ್ಕಳು ನೋಡ್ಕೊಳೋದು ಸಹ ಕಷ್ಟ ಆಗುತ್ತೆ ಕೆಲವೊಂದು ಟೈಮು. ಬಟ್ ಆದ್ರೂ ಓಕೆ, ಏನೋ ದೇವ್ರ ಭಕ್ತಿ ಒಂದು ಇರಬೇಕಂತಾರಲ್ವ, ಸೊ ಹಂಗಾಗಿ ಅದು ನಡ್ಕೊಂಡು ಹೋಗುತ್ತೆ ಹಾಗೆಯೇ. ಸೊ ನಾನು ನೀರನ್ನಷ್ಟೇ ಕುಡಿಯೋದು. ತಿರ್ಗಾ ಬೆಳಿಗ್ಗೆ ಅಂದರೆ ದ್ವಾದಶಿ ದಿನ ಗುಡಿಗೆ ಹೋಗ್ಬಿಟ್ಟು ವಿಷ್ಣು ದೇವರ ಅವತಾರದಲ್ಲಿರೋ ಯಾವುದೇ ದೇವಸ್ಥಾನ ಆಗಿರಲಿ ಅಲ್ಲಿಗೆ ಹೋಗ್ಬಿಟ್ಟು ದೇವರಿಗೆ ನೈವೇದ್ಯ ಕೊಟ್ಟು, ಇಲ್ಲ ನೈವೇದ್ಯ ಮಾಡೋಕ್ಕಾಗಿರಲಿಲ್ಲ, ಮಾಡಲ್ಲ, ಮಾಡೋಕ್ಕಾಗಲ್ಲ ಅಂದರೆ ನೀವು ಬರೀ ಬಾಳೆಹಣ್ಣು ಆ ಥರನೂ ದೇವರಿಗೆ ಪ್ರಸಾದವಾಗಿ ಕೊಟ್ಟು ನೀವು ಆಮೇಲೆ ಉಪವಾಸನ ಮುರಿಬೋದು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ವೈಕುಂಠ ಏಕಾದಶಿ ಮಹತ್ವ ತುಂಬಾ ಇದೆ. ಇದರಲ್ಲಿ ನೀವು ಏನೇ ಇಷ್ಟಾರ್ಥಗಳನ್ನು ಕೇಳ್ಕೊಂಡ್ರೂ ಈ ಒಂದು ಏಕಾದಶಿಯಿಂದ, ಈ ಏಕಾದಶಿ ವ್ರತ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಫಲಿಸುತ್ತೆ ಅಂತ ಹೇಳ್ತಾರೆ. ಸೊ ನೀವು ಸಹ ಮಾಡಿ ನಿಮ್ಮ ಆಸೆಗಳನ್ನು ಸಹ ನೆರವೇರಿಸ್ಕೊಳ್ಳಿ. ಆದಷ್ಟು ಟ್ರೈ ಮಾಡಿ ನಿರ್ಜನವಾಗಿ ಉಪವಾಸ ಇರೋಕ್ಕೆ. ಆಗಲ್ಲ ಅಂದರೆ ನಿಮ್ಗೆ ಹೆಲ್ತ್ ಇಶ್ಯೂಸ್ ಇದ್ದು ಇಲ್ಲ ನಿಮ್ಮ ಕೈಲಿ ಆಗಲ್ಲ, ಕೆಲವೊಬ್ರಿಗೆ ಆಗಲ್ಲ, ತಲೆನೋವು ಬರೋದು, ಸುಸ್ತಾಗೋದು, ಆ ಥರ ಜಾಸ್ತಿ ಆಗ್ತಿದೆ ಅಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಾಳೆ ನಾನು ಸಹ ಏಕಾದಶಿ ವ್ರತನ ಮಾಡ್ತಿದ್ದೀನಿ. ಸೊ ನಮ್ಮನೆ ಪಕ್ಕನೇ ವಿಷ್ಣು ದೇವರ ದೇವಸ್ಥಾನ ಇದೆ. ಸೊ ನಾಳೆ ಅಲ್ಲಿಗೆ ಹೋಗ್ತೀವಿ ನಾವು. ತುಂಬ ಚೆನ್ನಾಗಿ ಅಲಂಕಾರನೆಲ್ಲ ಮಾಡಿರ್ತಾರೆ. ನಾಳೆ ಆದರೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೇನಾದರೂ ಮಾಡಿದ್ರೆ ವೀಡಿಯೋ ಸಹ ಅಪ್ಲೋಡ್ ಮಾಡ್ತೀನಿ, ನೀವು ಸಹ ನೋಡ್ಬೋದು. ತುಂಬ ಜನನೇ ಇರ್ತಾರೆ ನಾಳೆ, ಸ್ವಲ್ಪ ಕಷ್ಟ ಆಗ್ಬೋದು ಮಾಡಲಿಕ್ಕೆ, ಟ್ರೈ ಮಾಡ್ತೀನಿ. ಇಷ್ಟು ವೈಕುಂಠ ಏಕಾದಶಿ ಆಚರಣೆ ಬಗ್ಗೆ ಆಯಿತು. ಈಗ ನಾನು ವಿಡಿಯೋನಲ್ಲಿ ತೋರಿಸ್ತಾ ಇರೋದು ನನ್ನ ಮಾರ್ನಿಂಗ್ ರೊಟೀನು. ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ಇವತ್ತು ನಾನು ಪ್ಲೇನ್ ಪಲಾವ್ನ ಮಾಡ್ತಿದ್ದೀನಿ. ಸೇಮ್ ಆ್ಯಸ್ ಯೂಶ್ವಲ್ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೇ ಮಾಡಿದ್ದೀನಿ. ಯಾವುದೇ ರೀತಿ ವೆಜಿಟೇಬಲ್ಸ್ನ ಹಾಕಿಲ್ಲ, ಅಂದರೆ ಜಾಸ್ತಿ ಬೇಸಿಕ್ ವೆಜಿಟೇಬಲ್ಸ್ ಏನಿರ್ತವೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಹಾಗೆಯೇ ಈರುಳ್ಳಿನ ಹಾಕಿದ್ದೀನಿ ಅಷ್ಟೇ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಹಾಕಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ.
ಈಗ ಕುಕ್ಕರಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟು ಎಲ್ಲ ಪಲಾವ್ ಸ್ಪೈಸಸ್ನ ಹಾಕಿ ಬಿಸಿ ಮಾಡ್ಕೊಳ್ತಿದ್ದೀನಿ. ಅದೊಂಚೂರು ಘಮ ಬರೋವರೆಗೂ ವೆಯ್ಟ್ ಮಾಡಬೇಕು. ಅದಾದಮೇಲೆ ಈರುಳ್ಳಿನ ಹಾಕಿ ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ಟೊಮೆಟೊನ ಆ್ಯಡ್ ಮಾಡಬೇಕು. ಟೊಮೆಟೊನು ಸ್ವಲ್ಪ ಮೆತ್ತಗಾದ್ಮೇಲೆ ನಾವು ಮಸಾಲೆನ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ, ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕಬೇಕು. ಸೊ ಮೊದಲಿಗೆ ನೀವು ಅಕ್ಕಿನ, ಅಂದರೆ ಎಷ್ಟು ಅನ್ನ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ಅಕ್ಕಿನ ನೆನೆ ಹಾಕಿ ಇಟ್ಕೋಬೇಕು ಅಲ್ಲಿ. ಸೊ ಇದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸಿ ಅಕ್ಕಿನ ಆ್ಯಡ್ ಮಾಡಬೇಕು. ಇಲ್ಲ ನೀವು ಮೊದಲಿಗೆ ನೀರು ಹಾಕ್ತೀವಿ ಅಂತಂದರೆ, ಇವಾಗ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀರ ಅಂದರೆ ಎರಡು ಗ್ಲಾಸ್ ನೀರನ್ನು ಮಸಾಲೆ ಎಲ್ಲ ಫ್ರೈ ಆದಮೇಲೆ ಹಾಕ್ಕೊಳ್ಬೋದು. ಇಲ್ಲ ನೀವು ಮೊದಲೇ ಅಕ್ಕಿ ಹಾಕ್ತೀನಿ ಅಂದ್ರೂ ಓಕೆನೆ. ನಾನಿಲ್ಲಿ ಮೊದಲು ನೀರು ಹಾಕ್ತಿದ್ದೀನಿ. ಸ್ವಲ್ಪ ನೀರು ಬಿಸಿ ಆದರೆ ಬೇಗ ಅನ್ನ ಆಗುತ್ತೆ ಅಂತ ಅಷ್ಟೇ. ಸೊ ಮೊದಲು ನೀರು ಹಾಕಿ, ಅಂದರೆ ನಾನು ಎರಡು ಗ್ಲಾಸ್ ಇಟ್ಟಿದ್ದೆ, ಸೊ ನಾಲ್ಕು ಗ್ಲಾಸಷ್ಟು ನೀರು ಹಾಕಬೇಕು. ನಾನಿಲ್ಲಿ ಮಿಕ್ಸಿ ಜಾರ್ ಏನಿದೆ ಅದು ಅಳತೆ ನನಗೆ ಗೊತ್ತು, ಹಂಗಾಗಿ ನಾನು ಅದರಿಂದನೇ ಎರಡರಿಂದ ಮೂರು ಹಾಕ್ತಿದ್ದೀನಿ. ನೀವು ಗ್ಲಾಸ್ ಅಳತೆ ಇಟ್ಟು ಅಕ್ಕಿ ಹಾಕಿದ್ದೀರಾ ಅಂದರೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್, ಅಂದರೆ ಒನ್ ಇಷ್ಟು ಟೂ ಅಲ್ಲಿ ನೀರನ್ನು ಹಾಕಿದರೆ ಸರಿ ಹೋಗುತ್ತೆ. ಸೊ ಇದು ಹಾಕಿದ ಮೇಲೆ ಅಕ್ಕಿನ ಆ್ಯಡ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೆರಡು ಕುಕ್ಕರ್ ವಿಸಿಲ್ನ ಕೂಗಿಸಿದ್ರೆ ಪಲಾವ್ ರೆಡಿ ಆಗೋಗುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching.